ದುಡ್ಡು ದುಡ್ಡು ದುಡ್ಡು. ಈ ಜಗತ್ತಲ್ಲಿ ಎಲ್ಲರಿಗೂ ಬೇಕಾಗಿದ್ದು ದುಡ್ಡು. ನಿಮಗೂ ದುಡ್ಡಿನ ಅವಶ್ಯಕತೆ ಇದೆ, ನನಗೂ ದುಡ್ಡಿನ ಅವಶ್ಯಕತೆ ಇದೆ. ಆದ್ರೆ ನೀವೆಲ್ಲ ಏನ್ ಮಾಡ್ತೀರಾ? ಮೈಯನ್ನ ಬಗ್ಸಿ ಬೆವರನ್ನ ಸುರಿಸಿ ದುಡ್ಡನ್ನ ಗಳಿಸ್ತೀರಾ. ಆದ್ರೆ ನಾನೇನ್ ಮಾಡ್ಬೇಕು? ನನಗೆ ನಿಮ್ ತರ ಎಲ್ಲ ಮೈ ಬಗ್ಸಿ ಬೆವರನ್ನ ಸುರಿಸಿ ದುಡ್ಡನ್ನ ಗಳಿಸೋದು ಗೊತ್ತಿಲ್ಲ. ನನಗ್ ಗೊತ್ತಿರೋದು ಒಂದೇ, ಅನ್ಯಾಯದ ಅಟ್ಟಹಾಸದಲ್ಲಿ ಮೆರೆಯುತ್ತಿರೋ ಕಾಳ ದನಿಗಳ ದಬ್ಬಾಳಿಕೆ ನೆತ್ತಿ ಮೇಲೆ ನನ್ನ ಕತ್ತಿಯನ್ನು ಇಟ್ಟು ಅದೇ ಕತ್ತಿಯಿಂದ ಅವರ ಕತ್ತನ್ನ ಕತ್ತರಿಸಿ ದುಡ್ಡನ್ನ ಗಳಿಸ್ತೀನಿ. ಏನೀ ಸಮಾಜ, ಹೇಗಾಗಿದೆ ಈ ಸಮಾಜ? ಎಲ್ಲಿ ನೋಡಿದ್ರು ಅಲ್ಲಿ ಅನ್ಯಾಯ, ಅತ್ಯಾಚಾರ, ಭ್ರಷ್ಟಾಚಾರ. ಥು! ನನಗಂತೂ ಒಂಚೂರು ಇಷ್ಟ ಆಗಲ್ಲ. ಯಾರೋ ಬರ್ತಾರಾಗಿದೆ.
ಹಲೋ ಮಿಸ್ಟರ್, ದಾರಿಯಲ್ಲಿ ಮೈ ಉಬ್ಬಿಸಿಕೊಂಡು ಗೂಳಿ ನಿಂತಾಗೆ ನಿಂತಿದ್ದೀರಲ್ಲ, ಸ್ವಲ್ಪ ದಾರಿ ಬಿಟ್ಟು ನಿಂತ್ಕೊಳ್ರಿ. ಅಷ್ಟಕ್ಕೂ ನನ್ನಂತ ಹರದ ಹೆಣ್ಣು ಮಕ್ಕಳನ್ನು ಕಂಡ್ರೆ ಹುಚ್ಚರಂತೆ ಜೊಲ್ಲು ಸುರಿಸುವ ನೀನೊಬ್ಬ ಕಾಮುಕ ಅಂತ ಕಾಣಿಸುತ್ತೆ.
ನನ್ನನ್ನ ಕಾಮುಕ ಹೋಲಿಸ್ತಾ ಇದ್ದೀಯಾ? ಏ ಹುಚ್ಚು ಹೆಣ್ಣೆ, ಈ ಸಮಾಜದಲ್ಲಿ ಹುಟ್ಟಿರೋ ಪ್ರತಿಯೊಂದು ಗಂಡಿಗೂ ಅಕ್ಕ, ತಂಗಿ, ತಾಯಿರೆಂಬ ಭಾವನೆಯಿಂದ ಬೆಳೆಸಿರುತ್ತಾರೆ ಈ ನಮ್ಮ ಸಮಾಜದ ತಂದೆ ತಾಯಂದಿರು. ಆದ್ರೆ ನಿಮ್ಮಂತವ್ರು ಇಂಥ ಫ್ಯಾಷನ್ ಬಟ್ಟೆ ತೊಟ್ಟು ಎದೆಯನ್ನು ಉಬ್ಬಿಸ್ಕೊಂಡು ಬಂದ್ರೆ ನನ್ನಂತ ಯುವಕ ಅಲ್ಲ, ಇಂದೇ ನಾಳೆ ಸಾಯೋ ಮುದುಕನ ಕಚ್ಚು ಕೂಡ ಲೂಸ್ ಆಗುತ್ತೆ.
ಅಂದ್ರೆ ನಿನ್ನ ಮಾತಿನಂತೆ ತುಂಡು ಬಟ್ಟೆ ಹಾಕಿದ ತಕ್ಷಣ ತಪ್ಪು ಮಾಡ್ತೀವಿ ಅನ್ನೋದಕ್ಕೆ ಈ ಹೆಣ್ಣು ಮಾಡುವ ತಪ್ಪಾದ್ರೂ ಏನು?
ತಪ್ಪಿನ ಬಗ್ಗೆ ಮಾತಾಡ್ತಾ ಇದ್ದೀಯಾ? ಏ, ಮನೆಯಲ್ಲಿ ಶಾಲೆಗೆ ಹೋಗ್ತೀನಂತ ಮೆಂಡ ಜೊತೆ ಬೈಕ್ ಮೇಲೆ ತಿರುಗಾಡ್ತಿರಲ್ಲ, ಅದು ತಪ್ಪಲ್ವಾ? ಮತ್ತೊಬ್ಬನ ಜೊತೆ ಬಾರಲ್ಲಿ ಕುತ್ಕೊಂಡು ಬೀರ್ ಕುಡಿತಾ ಸಿಗರೇಟ್ ಸೇದ್ತಿರಲ್ಲ, ಅದು ತಪ್ಪಲ್ವಾ? ಇದೆಲ್ಲದಕ್ಕಿಂತ ಹೆಚ್ಚಾಗಿ 9 ತಿಂಗಳು ಹೆತ್ತು ಹೊರಬೇಕಾದ ಹೆಣ್ಣು ಮಗುವಿನ ಭ್ರೂಣ ಹತ್ಯೆ ಮಾಡ್ತೀರಲ್ಲ, ಅದು ತಪ್ಪಲ್ವಾ? ತಪ್ಪಿನ ಬಗ್ಗೆ ಇನ್ನೂ ಹೇಳ್ಬೇಕಾ?
ಅಂದ್ರೆ ನೀವು ಕೆಟ್ಟು ಹೋಗುದ್ರಿ ಎಂದು ಕಟ್ಟಿರುವ ನಾಲ್ಕು ಗೋಡೆ ಮಧ್ಯೆ ಇರ್ಬೇಕೆ ಹೆಣ್ಣಿನ ಜೀವನ? ನೀ ಹೇಳುವ ಹಾಗೆ ಈ ಹೆಣ್ಣಿಗೆ ಸ್ವತಂತ್ರ ಬೇಡವೇ? ನಿಮ್ಮಂತ ಗಂಡುಗಳಿಗೆ ಅಂಜಿ ಈ ಹೆಣ್ಣಿನ ಸೌಂದರ್ಯ ಮುಚ್ಚಿಡ್ಬೇಕು ಅಂತ ಹೇಳ್ತಾ ಇದ್ದೀರಾ?
ಸೌಂದರ್ಯ ಬಗ್ಗೆ ಮಾತಾಡ್ತಾ ಇದ್ದೀಯಾ? ಏ ಹುಚ್ಚು ಹೆಣ್ಣೆ, ಸೌಂದರ್ಯ ಅನ್ನೋದು ಈ ರೀತಿ ಫ್ಯಾಷನ್ ಬಟ್ಟೆ ತೊಟ್ಟು ಮೈಯನ್ನ ಇದು ಉಬ್ಬಿಸ್ಕೊಂಡ್ ಬಂದ್ರೆ ಅದು ಬರಲ್ವೇ? ನಮ್ಮಂತ ಯುವಕರು ಮೈ ಮೇಲೆ ಏರಿ ಬರ್ತಾರೆ, ಎಚ್ಚರ.
ಥು, ನಿನ್ನ ಎಚ್ಚರದ ಮಾತುಗಳನ್ನು ಕೇಳಿ ಹುಚ್ಚರಂತೆ ನಟಿಸಿದ್ರೆ ಈ ಜಗತ್ತು ಹೇಳುತ್ತೆ, ಹೆಣ್ಣಿನ ಸೌಂದರ್ಯಕ್ಕೆ ಬೆಲೆ ಕೊಡದ ಭಾರತೀಯ ಸಂಸ್ಕೃತಿ ಇದು ಎಂತದು ಅಂತ.
ಭಾರತದ ಸಂಸ್ಕೃತಿ ಅದು ನಿನ್ ಬಾಯಲ್ಲಿ ಭಾರತದ ಸಂಸ್ಕೃತಿ ಬಗ್ಗೆ ಮಾತಾಡ್ತಾ ಇದ್ದೀಯಾ? ಏಯ್, ನಮ್ಮ ಭಾರತದಲ್ಲಿ ಸಂಸ್ಕೃತಿ ಉಳಿದಿದೆ ಅನ್ನೋದು ಇಡೀ ಜಗತ್ತಿಗೆ ಗೊತ್ತು. ನಮ್ಮ ಭಾರತದ ಸಂಸ್ಕೃತಿ ಹೇಗಿದೆ ಅಂದ್ರೆ, ತಲೆ ತುಂಬಾ ಸೆರಗೊತ್ಕೊಂಡು, ಹಣೆಗೆ ಕುಂಕುಮ ಹಚ್ಕೊಂಡು, ಕೈ ತುಂಬಾ ಬಳೆ ಇಟ್ಕೊಂಡು ಬಂದ್ರೆ ಎಂತ ಕಾಮರಿಗರು ಕೂಡ ಮನದಲ್ಲಿ ಅಕ್ಕ ತಂಗಿ ಭಾವನೆಯಿಂದ ದೂರ ಬಿಟ್ಟು ದೂರ ಸರಿಯುವರು ಆ ಪವಿತ್ರವಾದ ಶಕ್ತಿಗೆ. ಈ ರೀತಿ ಫ್ಯಾಷನ್ ಬಟ್ಟೆ ತೊಟ್ಕೊಂಡು ಬಂದ್ರೆ ನಿನ್ನ
ಹಲೋ, ಈ ಸಮಾಜದಲ್ಲಿ ನಾನು ಒಬ್ಬಳೇ ಫ್ಯಾಷನ್ ಮಾಡ್ತೀನಿ ಅಂತ ತಿಳ್ಕೊಂಡಿದೀಯಾ? ಹಳ್ಳಿಯಿಂದ ಹಿಡಿದು ದಿಲ್ಲಿವರೆಗೆ ನಡೀತಾ ಇದೆ ಈ ಫ್ಯಾಷನ್. ಅಂತದ್ರಲ್ಲಿ ನಂದೇನು ಮಹಾ?
ನಿಜ ನಿನ್ ಮಾತು. ಈ ಫ್ಯಾಷನ್ ಅನ್ನೋ ಮಹಾಲೋಕ ಹಳ್ಳಿಯಿಂದ ದಿಲ್ಲಿಗೆ ಹೋಗ್ತಾ ಇದೆ ಅನ್ನೋದು ನನಗೂ.